ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಈ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಆರಂಭಿಸಿ, ಆರಂಭಿಸಿ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು.
ಮೂವತ್ತಾರು ದಿನಗಳಿಂದ ಈ ಒಂದು ವೇದಿಕೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಬಿಜಾಪುರ ಜಿಲ್ಲೆಯಲ್ಲಿ ಅಂತೇಳಿ, ಮತ್ತು ಖಾಸಗಿ ಸಹಭಾಗಿತ್ವ ಬೇಡ ಅಂತೇಳಿ, ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಬಿಜಾಪುರ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗಿಯವರಿಗೆ ಕೊಡಬಾರದು. ಯಾಕಂದ್ರೆ ಈಗಾಗಲೇ ನೂರ ನಲವತ್ತೊಂಬತ್ತು ಎಕರೆ ಜಮೀನು ಸರ್ಕಾರದ ಅಧೀನದಲ್ಲಿದೆ. ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಮಾತ್ರ ಈಗ ಬಿಲ್ಡಿಂಗ್ಗಳಿದೆ. ಉಳಿದುದು ಸಂಪೂರ್ಣವಾಗಿ ಓಪನ್ ಪ್ಲೇಸ್ ಇದೆ. ಬಿಲ್ಡಿಂಗ್ಗಳು ಕಟ್ಟಬಹುದು, ಮೆಡಿಕಲ್ ಕಾಲೇಜ್ಗೋಸ್ಕರ ಹಾಸ್ಟೆಲ್ ಕಟ್ಟಬಹುದು, ಏನ್ ಬೇಕಾದ್ರೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸರ್ಕಾರಕ್ಕೆ ಜಮೀನು ಕೊಂಡುಕೊಳ್ಳುವಂತ ಒಂದು ಪೈಸೆ ಖರ್ಚು ಕೂಡ ಬರೋದಿಲ್ಲ. ಒಂದೇ ಒಂದು ಪೈಸೆ ಕೂಡ ಅವ್ರ ಜಮೀನಿಗೆ ಕೊಂಡ್ಕೊಳ್ಳಕ್ಕೆ ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಟ್ರಾಮಾ ಸೆಂಟರ್ ಇದೆ, ಎಂಟುನೂರು ಬೆಡ್ ಆಸ್ಪತ್ರೆ ಇದೆ. ಪ್ರತಿ ದಿವಸ ಎರಡು ಸಾವಿರ ಜನ ಬಂದು ಹೋಗ್ತಾ ಇದ್ದಾರೆ ಆಸ್ಪತ್ರೆಗೆ patients. M R I centre ಇದೆ, ಆಮೇಲೆ D N B course start ಆಗಿದೆ, ನರ್ಸಿಂಗ್ ಟ್ರೈನಿಂಗ್ ಕಾಲೇಜ್ ಇದೆ. ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಮೂಲಭೂತ ಸೌಕರ್ಯಗಳು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ. ಆದ್ರೆ ಬಹಳ ದುರ್ದೈವ ಅಂದ್ರೆ ಯಾವತ್ತೋ ನಮ್ಮ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸಿಗಬೇಕಾಗಿತ್ತು, ಇವತ್ತಲ್ಲ ಕೆಲವು ದಶಕಗಳ ಹಿಂದೆನೇ ಸಿಗಬೇಕಾಗಿತ್ತು. ಆದ್ರೆ ಇಲ್ಲಿನ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ನಾವು ಬಹಳ ಹಿಂದುಳಿದು ಬಿಟ್ಟಿವಿ. ನಮ್ಮ ಜಿಲ್ಲೆಗೆ ಬಹಳ ಅನ್ಯಾಯ ಆಗಿದೆ. ಇಲ್ಲಿ ಪಕ್ಕದಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಐನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಮೆಡಿಕಲ್ ಕಾಲೇಜ್ಗೆ. ಕನಕಪುರಗೆ ಎಪ್ಪತ್ತು ಎಂಬತ್ತು ನೂರ ಹತ್ರ ಹತ್ರ ನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರೆ ಜಾಗ ಖರೀದಿ ಮಾಡ್ಲಿಕ್ಕೆ, ಲ್ಯಾಂಡ್ ಖರೀದಿ ಮಾಡಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಕನಕಪುರ ಆಗ್ಲಿ ಬಾಗಲಕೋಟೆ ಆಗ್ಲಿ ಮೆಡಿಕಲ್ ಕಾಲೇಜ್ ಆದ್ರ ಬಗ್ಗೆ ನಮ್ಗೇನ್ ತಕರಾರಿಲ್ಲ. ಅಲ್ಲಿ ಕೂಡ ಅದು ಸಂತೋಷನೇ, ಅಲ್ಲಿ ಕೂಡ ಬಡ ಜನಗಳಿಗೆ ಟ್ರೀಟ್ಮೆಂಟ್ ಸಿಗುತ್ತದೆ. ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಸರ್ಕಾರಿ ಆಸ್ಪತ್ರೆ ಆಗ್ಬೇಕು ಅನ್ನೋದೇ ನಮ್ಮ ಬೇಡಿಕೆ. ಇವತ್ತು ನಮ್ಮ ಜಿಲ್ಲೆಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸಬೇಕು. ಈ ಜಿಲ್ಲೆಯಲ್ಲಿ ಬಡವರು, ಕೂಲಿಕಾರರು, ರೈತರು ಮತ್ತು ಒಣಬರ ಹಸಿಬರ ಯಾವತ್ತೂ ತತ್ತರಿಸ್ತಾ ಇರುವಂತ ಜಿಲ್ಲೆ ನಮ್ಮದು. ಇಂಥ ಕಷ್ಟ ಸಂಕಷ್ಟದಲ್ಲಿರುವಂಥ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆದರೆ ಈಗ ಇಲ್ಲಿನ ರೋಗಿಗಳು ಮೀರಜ್ಗೆ ಹೋಗುವಂಥವ್ರು, ಸೋಲಾಪುರ್ಗೆ ಹೋಗುವಂಥವ್ರು, ಬೆಂಗಳೂರಿಗೆ ಹೋಗುವಂಥವ್ರು ಇಲ್ಲೇ ಟ್ರೀಟ್ಮೆಂಟ್ ಸಿಗುತ್ತೆ. ಇಪ್ಪತ್ನಾಲ್ಕು ತಾಸು ಟ್ರೀಟ್ಮೆಂಟ್ ಸಿಗ್ತದೆ, ವೈದ್ಯರು ಸಿಗ್ತಾರೆ. ಈ ಒಂದು ಕಾರಣಕ್ಕೋಸ್ಕರ ಜಿಲ್ಲೆಯ ಜನಸಾಮಾನ್ಯರ ಹಿತಾಸಕ್ತಿಯನ್ನು ಇಟ್ಕೊಂಡು ನಾವು ಈ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿದ್ದೀವಿ. ಹೋರಾಟ ಸಮಿತಿಯಿಂದ ಇಡೀ ಜಿಲ್ಲೆಯಲ್ಲಿ ನೂರಾರು ಸಂಘಟನೆಯ ಪದಾಧಿಕಾರಿಗಳು ಬಂದು ಬೆಂಬಲ ಕೊಟ್ಟಿದ್ದಾರೆ. ಇವತ್ತ ಸರ್ಕಾರದ ಜನಪ್ರತಿನಿಧಿಗಳು, ಜಿಲ್ಲೆಯ incharge minister M B Patil ಅವರು ಬಂದು ಹೋಗಿದ್ದಾರೆ, ಶಿವಾನಂದ ಪಾಟೀಲ್ ಅವರು ಬಂದು ಹೋಗಿದ್ದಾರೆ, ಎಂ ಪಿ ಸಾಹೇಬರು ಬಂದು ಹೋಗಿದ್ದಾರೆ, ಜಿಗಜಿಣಗಿ ಸಾಹೇಬರು, ಶಾಸಕರು ಬಂದು ಹೋಗಿದ್ದಾರೆ. ಎಲ್ಲರೂ ಬಂದು ಕೂಡ ಹೋರಾಟವನ್ನು ಬೆಂಬಲಿಸಿದರೆ ನಾವು ಮಾತಾಡ್ತೀವಿ ಸರ್ಕಾರದ ಮಟ್ಟದಲ್ಲಿ ಅಂತ ಹೇಳಿದ್ದಾರೆ. ಆದ್ರೆ ಮೂವತ್ತಾರು ದಿವಸ ಆಯ್ತು, ಇವತ್ತಿನವರೆಗೆ ಸರ್ಕಾರದಿಂದ, ನಮ್ಮ ಜಿಲ್ಲಾಧಿಕಾರಿಗಳಿಂದಾಗಲಿ, ಸರ್ಕಾರದ ಪ್ರತಿನಿಧಿಗಳಿಂದಾಗಲಿ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ ಯಾವುದೇ ಒಂದು ರೆಸ್ಪಾನ್ಸ್ ನಮಗೆ ಬಂದಿಲ್ಲ. ಹೀಗಾಗಿ ನಾವು ಅನಿವಾರ್ಯವಾಗಿ ನಮ್ಮ ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ನಾವು ಇಲ್ಲಿವರೆಗೆ ಕೂಡ ಬಹಳ ಶಾಂತ ರೀತಿಯಿಂದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾವುದೇ ಕಾಯ್ದೆ ಭಂಗ ಚಳವಳಿ ಆಗಲಿ, ಸರ್ಕಾರಕ್ಕೆ ತೊಂದರೆ ಕೊಡುವಂತ ಚಳವಳಿ ನಾವು ಮಾಡಿಲ್ಲ. ಎಲ್ಲ ಅನುಮತಿಯೊಂದಿಗೆ ಶಾಂತ ರೀತಿಯಿಂದ ನಾವು ಚಳವಳಿಯನ್ನ, ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಸಹನೆ ಇರುತ್ತದೆ. ದೀಪಾವಳಿನ ಕೂಡ ನಾವು ಇಲ್ಲೇ ಆಚರಣೆ ಮಾಡಿದ್ದೀವಿ, ಇದೇ ವೇದಿಕೆಯಲ್ಲಿ ಕೂಡ. ಈಗ ಇನ್ನು ಎಷ್ಟು ದಿವಸ ನಮ್ಮ ತಾಳ್ಮೆಯನ್ನು ಸರ್ಕಾರದವ್ರು ಕಾಯ್ತಾ ಇದ್ರೆ ಗೊತ್ತಿಲ್ಲ. ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಇದು ಯಾವುದೇ ಸ್ವಾರ್ಥ ಇಲ್ಲ ಇದ್ರೊಳಗಡೆ, ಯಾವುದೋ ಪಕ್ಷದ ವಿರುದ್ಧ ಅಲ್ಲ ನಮ್ಮ ಹೋರಾಟ, ಯಾವುದೋ ಮಂತ್ರಿ ವಿರುದ್ಧ ಅಲ್ಲ, ಯಾವುದೋ ವ್ಯಕ್ತಿ ವಿರುದ್ಧ ಅಲ್ಲ, ನಮ್ಮ ಹೋರಾಟ ಮೆಡಿಕಲ್ ಕಾಲೇಜ್ಗೋಸ್ಕರ ನಡೀತಾ ಇದೆ. ಆದ್ರಿಂದ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಒಂದು ತೀರ್ಮಾನ ತಗೊಂಡು ಮುಖ್ಯಮಂತ್ರಿಯವರು ಒಂದು ಅನೌನ್ಸ್ಮೆಂಟ್ ಮಾಡಬೇಕು. ಪಿಪಿಪಿ ಮಾದರಿಯನ್ನು ನಾವು ಕೈ ಬಿಡ್ತೀವಿ, ಬಿಜಾಪುರಿಗೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದನ್ನ ಅವ್ರು ಘೋಷಣೆ ಮಾಡ್ಬೇಕಂತ ನಮ್ಮ ಆ, ಬಯಕೆ ಆಗಿದೆ. ಸೊ ಆ ಕಾರಣಕ್ಕೋಸ್ಕರ ಇವತ್ತು ನಾವು ಈ ಹೋರಾಟವನ್ನ ಮುಂದುವರಿಸ್ತಾ ಇದೀವಿ. ಇವತ್ತಿನ ಈ ಹೋರಾಟಕ್ಕೆ ಬೆಂಬಲ ಕೊಡ್ಲಿಕ್ಕೆ ಜಾತ್ಯತೀತ ಜನತಾದಳದ ಜಿಲ್ಲಾ ಅಧ್ಯಕ್ಷರು, ಎಲ್ಲ ಪ್ರಮುಖ ನಾಯಕರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ನಮ್ಮ ಹೋರಾಟ ಸಮಿತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಈ ಹೋರಾಟ ಬೆಂಬಲಿಸಲಿಕ್ಕೆ ಅವರು ಬಂದಿದ್ದಾರೆ. ನಮ್ಮ ಇಡೀ ವೇದಿಕೆಯ ಪರವಾಗಿ ಅವರನ್ನೆಲ್ಲರನ್ನು ಕೂಡ ಸ್ವಾಗತಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂಥ ಭಗವಾನ್ ರೆಡ್ಡಿ ಅವರಿಗೆ ಧನ್ಯವಾದಗಳು, ನಮ್ಮ ಹೋರಾಟ ಸಮಿತಿ ಹಿರಿಯ ಸದಸ್ಯರಿಗೆ. ಈಗ ಮತ್ತೆ jds ನ ಮುಖಂಡರಾದ jds ನ Vijayapura ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗನಗೌಡ ಅವರು ಮಾತಾಡಬೇಕು ಅಂತ ಹೇಳಿ ಅವ್ರ ಹತ್ರ ಕೇಳ್ಕೊಳ್ತೇವೆ.
ಸರ್ಕಾರಿ ವೈದ್ಯಕೀಯ ಕಾಲೇಜು Vijayapura ಜಿಲ್ಲೆಯಲ್ಲಿ ಆಗ್ಬೇಕಂತ ಇವತ್ತಿನ ದಿವಸ ಮೂವತ್ತಾರು ದಿನಗಳ ಕಾಲ ಪರ್ಯಂತರ ಹೋರಾಟವನ್ನ ಹಮ್ಮಿಕೊಂಡಿರುತ್ತಾರೆ ಹಮ್ಮಿಕೊಂಡಿದ್ದು ಇವತ್ತಿನ ಈ ತಮ್ಮ ಈ ಹೋರಾಟಕ್ಕೆ ನಮ್ಮ jds ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಮಾಡ್ಗಿಯವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಮುಖಂಡರಾದಿಯಾಗಿ ನಾವು ಇವತ್ತು ತಮ್ಮನ್ನ ಬೆಂಬಲಿಸಲಿಕ್ಕೆ ಆಗಮಿದ್ದೇವೆ ಆಗಮಿಸಿದ್ದೇವೆ. ಈಗಾಗಲೇ ನಮ್ಮ ನಮ್ಮ ಪಕ್ಷದ ಶಾಸಕರಾಗಿರ್ತಕ್ಕಂಥ ರಾಜುಗೌಡ ಪಾಟೀಲ್ರವರು ತಮ್ಮನ್ನ ಭೇಟಿಯಾಗಿ ತಮಗೆ ಬೆಂಬಲವನ್ನ ಕೊಟ್ಟು ಹೋಗಿದ್ದಾರೆ. ಅವ್ರ ಜೊತೆ ನಾವು ಕೂಡ ಆ ಆ ಸಂದರ್ಭದಲ್ಲಿ ಬಂದಿದ್ದೇವೆ. ಇವತ್ತು ಬಿಜಾಪುರ ನಗರದಲ್ಲಿ, ಬಿಜಾಪುರ ನಗರ ಅಂದ್ರ ಒಂದು ಮಾದರಿ ನಗರ. ಇವತ್ತು ಗೋಳಗುಮ್ಮಟ ಇದೆ, ಆ ಶಿವಗಿರಿ ಇದೆ, ಅದೇ ಅದೇ ತರ ಒಂದು ಸೌಂದರ್ಯೀಕರಣ, ಅದೇ ಪಂಚ ನದಿಗಳ ಬೀಡು ಪಂಜಾಬ್ ಬಿಟ್ರೆ ಯಾವ್ದಾದ್ರು ಅದು ಬಿಜಾಪುರ ಅಂತ ನಾವು ಕರಿತೇವೆ. ಇಂಥ ಒಂದು ಪಂಚ ನದಿಗಳ ನಾಡಿನಲ್ಲಿ ಇವತ್ತು ರೋಗಿಗಳ ಸಂಖ್ಯೆ ಹೆಚ್ಚಾಗಬಾರ್ದು, ಎಲ್ಲರೂ ಸುಶಕ್ತ ಸಶಕ್ತ Karnataka, ಸಶಕ್ತ ಕುಟುಂಬದಲ್ಲಿ ಆರೋಗ್ಯವಂತರಾಗಿರ್ಬೇಕು ಅನ್ನೋ ಒಂದು ನಿಮ್ಮ ಪರಿಕಲ್ಪನೆ ಇಟ್ಕೊಂಡು ಏನ್ ನೀವು ಹೋರಾಟವನ್ನು ಮಾಡ್ತಿರ್ತೀವಿ, ನಿಮ್ಮ ಹೋರಾಟಕ್ಕೆ ನಮ್ಮ jds ಪಕ್ಷದಿಂದ ಸದಾ ಬೆಂಬಲವಾಗಿ ನಾವು ನಿಲ್ತೇವೆ. ಅದೇ ರೀತಿಯಾಗಿ ಇವತ್ತು ನೂರ ನಲವತ್ತೊಂಬತ್ತು ಎಕರೆ ನಮ್ಮ ಬಿಜಾಪುರ ನಗರದಲ್ಲಿ ಆ ಸರ್ಕಾರಿ ಜಮೀನಿದೆ. ಆ ಜಮೀನಿನಲ್ಲಿ ಇವ ಈಗಾಗಲೇ ಕ್ಯಾನ್ಸರ್ ಹಾಸ್ಪಿಟ್ಲು, ಅದೇ ರೀತಿಯಾಗಿ ತಾಯಿ ಮಕ್ಕಳ ಹೆರಿಗೆ ಹಾಸ್ಪಿಟ್ಲು, ಹಿಂದಿನ ನಮ್ಮ kumarswamy ಅವರ ಹದಿನಾಲ್ಕು ತಿಂಗಳ ಕಾಂಗ್ರೆಸ್ ಮತ್ತು jds ಮೈತ್ರಿ ಸರ್ಕಾರದಲ್ಲಿ ಮಾನ್ಯ ಕಾಂಗ್ರೆಸ್ ಸರ್ಕಾರ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ kumarswamy ಅವರು ಈ ಸರ್ಕಾರಿ ಹಾಸ್ಪಿಟಲ್ ಅನ್ನ ಮೇಲ್ದರ್ಜೆಗೇರಿಸಿದ್ರು. ಮೇಲ್ದರ್ಜೆಗೇರಿಸೋ ಕಾರಣ ಅವಾಗಿನ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರು ಮುತುವರ್ಜಿ ವಹಿಸಿದ್ರು. ಅದೇ ರೀತಿಯಾಗಿ ಇವತ್ತು Vijayapura ಜಿಲ್ಲೆಯಲ್ಲಿ ಎರಡು ಖಾಸಗಿ ಹಾಸ್ಪಿಟಲ್ಗಳಿದ್ದಾವೆ, ಒಂದು ಬೇಡಿ ಮತ್ತೊಂದು ಆಲಮಿನ್. ಈ ಇವು ಎರಡನ್ನು ಹೊರತುಪಡಿಸಿ ಮತ್ತೊಂದು ಖಾಸಗಿ ಹಾಸ್ಪಿಟಲ್ ಆಗ್ಬಾರ್ದು ಆಗ್ಬಾರ್ದನ್ನುವ ಒಂದು ಪರಿಕಲ್ಪನೆಯನ್ನ ಇಟ್ಕೊಂಡು ನೀವೇನು ಹೋರಾಟ ಮಾಡ್ತಿದ್ದೀರಿ, ನಿಮ್ಮ ಈ ಹೋರಾಟಕ್ಕೆ ನಮ್ಮ ಪಕ್ಷದ ಪಕ್ಷ ಯಾವತ್ತಲೂ ಕಂಕಣಬದ್ಧರಾಗಿ ನಿಮ್ ಬೆನ್ನೆಲುಬು ನಾವು ಇರ್ತೇವೆ. ಅನಿವಾರ್ಯತೆ ಬಿದ್ರೆ ನಾವು ನೀವು ಎಲ್ಲರೂ ಕೂಡಿ ನಮ್ಮ ಮಾಜಿ ಈ ದೇಶದ ಮಾಜಿ ಪ್ರಧಾನ ಮಂತ್ರಿಗಳು ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನ ಯಾರಾದ್ರೂ ಮಾತು ಕೇಳ್ತಿದ್ರೆ ಅದು ದೇವೇಗೌಡರ ಮಾತು ಕೇಳ್ತಾರ. ಅವರ ಸಂಪುಟದಲ್ಲಿ ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ kumarswamy ಮಂತ್ರಿ ಮಂಡಳದ ಸದಸ್ಯರಾಗಿದ್ದಾರೆ. ನೀವು ನಾವು ಎಲ್ಲರೂ ಕೂಡಿ ಹಂಗೇನ್ರ ಅನಿವಾರ್ಯ ಬಿತ್ತಂದ್ರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಯಾವ್ದಾದ್ರು ಹಾಸ್ಪಿಟಲ್ ಆಗ್ಬೇಕು ಅಥವಾ ಇದೇ ಸ್ಟೇಟ್ ಸ್ಟೇಟ್ ಸರ್ಕಾರದಿಂದ ಆಗ್ಬೇಕಾದ್ರೆ ಅದಕ್ಕೆ ಒತ್ತಾಯ ಮಾಡುವ ಮುಖಾಂತರ ನಾವು ನೀವು ಎಲ್ಲರೂ ಕೂಡಿ ಒಂದ್ ನಾಲ್ಕೈದು ಒಂದು ನಮ್ಮ ನಮ್ಮ ಪಕ್ಷದ ಪದಾಧಿಕಾರಿಗಳು, ನಮ್ಮ ಶಾಸಕರು, ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಅದಾರ. ನಮ್ಮ ನಾಲ್ಕು ಮತಕ್ಷೇತ್ರದಾಗ ನಮ್ಮ ಪಕ್ಷ ಸದೃಢವಾಗಿದೆ. ಇವತ್ತು ನಾಗಠಾಣ, ಬಬಲೇಶ್ ಸಾರಿ ಇಂಡಿ, ಬ- ಬಾಗೇವಾಡಿ ಮತ್ತು ದೇವರಹಿಪ್ಪರಗಿ ಕ್ಷೇತ್ರದ ನಮ್ಮ ಶಾಸಕರದಾರ. ನಾವೆಲ್ಲರೂ ಕೂಡಿ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಕುಮಾರಣ್ಣನವರನ್ನ ಭೇಟಿಯಾಗಿ ಅವ್ರ ಮುಖಾಂತರ ಕೂಡ ಒತ್ತಡವನ್ನ ನಾವು ಹಾಕಿಸ್ಲಿಕ್ಕೆ ನಿಮ್ ಜೊತೆ ಸದಾ ಇರ್ತೇವಿ. ಅದೇ ರೀತಿಯಾಗಿ ಇವತ್ತೇನ್ ಕೇಂದ್ರ ಸರ್ಕಾರದಾಗ ನಮ್ಮವ್ರ ಮಂತ್ರಿ ಅದಾರ, ಎನ್ ಡಿ ಎ ಅಲಯನ್ಸ್, ನಾವು ಎನ್ ಡಿ ಎ ಜೋಡಿ ಅಲಯನ್ಸ್ ಅದೇವಿ. ಶೋಭಾ ಕರಂದ್ಲಾಜೆ ಅವ್ರ ಅದಾರ, ಸೋಮಣ್ಣ ಅವ್ರ ಅದಾರ. ಅವ್ರಿಗೆ ನಾವು ನೀವೆಲ್ಲರೂ ಕೂಡಿ kumarswamy ಅವ್ರ ಮುಖಾಂತರ ಒಂದು ಮನವಿಯನ್ನ ಮಾಡ್ಕೊಳ್ಳೋಣ. ಒಟ್ಟ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಆ, ಯಾವಾಗಲೂ ದೇವೇಗೌಡರು ಅತಿ ಪ್ರೀತಿ ಇರುವಂತ, ಉತ್ತರ Karnataka ದ ಪ್ರೀತಿ ಇರುವಂತ ಜಿಲ್ಲೆ ದೇವ ಆ, ಯಾವ್ದಂದ್ರ ಬಿಜಾಪುರ. ಯಾಕಂದ್ರ ದೇವೇಗೌಡರು ಎಲ್ಲಿ ಆ, ಹಾಸನ ಎಷ್ಟು ಜೀವ ಅದಾರ ಅಷ್ಟೇ ಪ್ರಮಾಣದಾಗ ಬಿಜಾಪುರ ಮತ್ತು ರಾಯಚೂರು ಎರಡು ಜೀವ ಅದಾರ. ಅದಕ್ಕೆ ಅವ್ರ ಮುಖಾಂತರ ಕೂಡ ನಾವು ಒತ್ತಡ ತರೋಣ. ರಾಜ್ಯಪಾಲರ ಮುಖಾಂತರ ಪ್ರೆಷರ್ ಹಾಕಿಸಿ ಸಿ ಎಂ ಅವ್ರಿಗೆ ಪ್ರೆಷರ್ ಹಾಕ್ಸೋನು. ಮುಂದ ಇಲ್ಲೇ ಏನ್ ಕ್ಯಾಬಿನೆಟ್ ನಡೀತದಂತಾರಲ್ಲ, ಆ ಕ್ಯಾಬಿನೆಟ್ ಒಳಗ ಆಗುವಂತ ವಿಚಾರದಾಗ ನಾವು ನೀವೆಲ್ಲರೂ ಕೂಡಿ ಹೋಗೋಣ ಅಂತೇಳಿ ನಮ್ಮ ಪಕ್ಷದ ಪರವಾಗಿ ನಾವು ಸದಾ ನಿಮ್ಮ ಹೋರಾಟಗಾರರ ಬೆನ್ನೆಲುಬಾಗಿರ್ತೇವೆ ಎಂದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಈಗ jds ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಮಾಡಗಿ ಸರ್ ಅವರು ಮಾತಾಡಬೇಕು ಅಂತ ಹೇಳಿ ನಾನು ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀನಿ.
ಇವತ್ತಿನ ಮೂವತ್ತೊಂಬತ್ತನೇ ದಿವಸ, ಮೂವತ್ತಾರನೇ ದಿವಸ ಪ್ರಾರಂಭವಾದಂತ ಈ ಹೋರಾಟ ಜಿಲ್ಲೆಯಲ್ಲಿ ಖಾಸಗೀಕರಣ ವೈದ್ಯಕೀಯ ಕಾಲೇಜನ್ನು ಬಿಟ್ಟು ಸರ್ಕಾರಿ ಕಾಲೇಜನ್ನು ಇಲ್ಲಿ ತೆಗೆಯಬೇಕು ಅಂತ ಒತ್ತಡದ ಈ ಹೋರಾಟದ ಎಲ್ಲ ಹಿರಿಯರು, ಸ್ನೇಹಿತರು, ಸೋದರಿಯರು, ಈ ಕಾರ್ಯಕ್ರಮದ ಈ ಹೋರಾಟದ ಮುಖ್ಯಸ್ಥರಿಗೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಜಾತ್ಯತೀತ ಜನತಾದಳ ಯಾವತ್ತಲೂ ಹೋರಾಟದಿಂದ ಬಂದಂತ ಪಕ್ಷ, ಹೋರಾಟದಿಂದ ಗೆದ್ದಂತ ಪಕ್ಷ. ನಾವು ಈಗಾಗಲೇ ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೀವಿ. ಈ ಹೋರಾಟಕ್ಕೆ ಆಲ್ರೆಡಿ ಈಗಾಗಲೇ ನಮ್ಮ ಶಾಸಕರು ಕೂಡ ಬಂದು ತಮ್ಮನ್ನ ಬೆಂಬಲಿಸಿ ತಮಗೆ ಯಾವತ್ತೂ ಬೆನ್ನೆಲುಬಾಗಿರ್ತೀವಂತ ಮಾತನ್ನು ಕೂಡ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಟ್ಟು ಈಗಾಗಲೇ ಹೋಗಿದ್ದಾರೆ. ಈಗ ನಾವು ಕೂಡ ನಮ್ಮ ಜಿಲ್ಲಾ ಅಧ್ಯಕ್ಷತೆಯಲ್ಲಿ ನಮ್ಮ ತಾಲೂಕಿನ ಅಧ್ಯಕ್ಷರು ಇದೀಗ ಮಾಡಿದ ನಿಂಗನಗೌಡರು ಕೂಡ ಇಲ್ಲಿ ಬಂದಿದ್ದಾರೆ. ಈ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಪೀರ್ ಬಾಷೆ ಅವರು ಕೂಡ ನಮ್ಮ ಜೊತೆಗೆ ಇಲ್ಲಿ ಬಂದಿದ್ದಾರೆ. ಜನತಾದಳದ ಎಸ್ ಸಿ ಘಟಕದ ಜಿಲ್ಲೆಯ ಅಧ್ಯಕ್ಷರಾದಂತ ಸುಭಾಷ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಂಜೀವ್ ಮಠ, ಹಿರೇಮಠ ಗುರುಗಳು ಕೂಡ ಬಂದಿದ್ದಾರೆ. ಅಶೋಕ್ ಅವರು ಬಂದಿದ್ದಾರೆ. ಯುವ ನಾಯಕರಾಗಿರಂತ ರವಿ ಅವರು ಬಂದಿದ್ದಾರೆ. ಈ ನಗರ ಘಟಕದ ನಮ್ಮ ಪಕ್ಷದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ವಕೀಲರು ಆಗಿರ್ತಕ್ಕಂಥ ನಮ್ಮ ಕಿಣಿಗಿ ವಕೀಲರು ಕೂಡ ಇಲ್ಲಿ ಬಂದಿದ್ದಾರೆ. ಅನೇಕ ನಮ್ಮ ಅನೇಕ ಯುವಕರು, ಅಶೋಕ್ನವರು ಎಲ್ಲ ಅವರವರೆಲ್ಲ ನಮ್ಮ ಸ್ನೇಹಿತರು. ನಾವು ಜನತಾದಳದಿಂದ ಇವತ್ತ ತಮಗೆ ಬೆಂಬಲ ಸೂಚಿಸಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಬಿಜಾಪುರ ಜಿಲ್ಲೆ ಪಂಚ ನದಿಗಳ ಬೀಡಂತ ಹೆಸರುವಾಸಿ ಆಯ್ತು ಹೊರತು ಇಲ್ಲಿ ಯಾವತ್ತೂ ಸೌಕರ್ಯಗಳ ವಂಚಿತರಾಗುತ್ತಾ ಬಂದಿದ್ದೀವಿ ಹೊರತು ಯಾವದಕ್ಕೂ ನಮಗೆ ಜಿಲ್ಲೆಗೆ ಸರ್ಕಾರದಿಂದ ಬಹಳ ವಂಚಿತರಾಗಿದ್ದೀವಿ ಸರ್ಕಾರದ ಸೌಲಭ್ಯಗಳಲ್ಲಿ. ಹಿಂದೆ ಹೇಳಿದ್ರು ಪಂಚನದಿಗಳ ಬೀಡು, ಪಂಚನದಿಗಳ ಬೀಡು ಇದು ಹೇಳಿದ್ರು. ಆದ್ರೆ ಯಾರೂ ನೀರಾವರಿಗೆ ಬೆಂಬಲವನ್ನು ಸೂಚಿಸಲಿಲ್ಲ. ಎಷ್ಟೋ ಮಹಾನ್ ನಾಯಕರು ಆಳಿದ್ರು, ಹೋದ್ರು, ಹಿಂಗೆ ರಾಜಕಾರಣ ಮಾಡ್ಕೊಂತ ಹೋದ್ರು. ಆದ್ರೆ ಮಾಜಿ ಪ್ರಧಾನಿಗಳು, ಈ ರಾಜ್ಯದ ಕಂಡಂತ ಮಹಾನಾಯಕರ ದೇವೇಗೌಡ ಸಾಹೇಬರು ಯಾವಾಗ ಹದಿಮೂರು ಹದಿನಾಲ್ಕು ತಿಂಗಳು ಪ್ರಧಾನಿ ಆದ್ರು, ಅವಾಗ ಆಲಿಮೆಟ್ಟಿ ಡ್ಯಾಮ್ ಅನ್ನ ಪುನರ್ಚೇತನಗೊಳಿಸಿ ಸಾವಿರದ ಸಾವಿರದ ನಾನೂರು ಕೋಟಿ ರೂಪಾಯಿ ಕೊಟ್ಟು ಆಲಿಮೆಟ್ಟಿ ಡ್ಯಾಮ್ ನಿರ್ಮಾಣ ಮಾಡಲಿಕ್ಕೆ ಪಣ ತೊಟ್ಟರು. ಅವಾಗ ಜಿಲ್ಲೆಗೆ ನೀರಾವರಿ ಪ್ರಾರಂಭ ಆಯ್ತು. ಯಾಕಂದ್ರೆ ಬಹಳ ಹಿಂದಿನ ಸಾಕಷ್ಟು ನಾವು ಸಣ್ಣವ್ರಲಕ್ಕಾಗಿ ನೋಡಿದ್ವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೋರಾಟ ಅವ ಯಾವಾಗ ಅವ್ರು ಫೌಂಡೇಶನ್ ಹಾಕಿದ್ರು, ಆದ್ರೆ ಅದನ್ನ ಯಾರು ಮುಂದುವರ್ಸಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಕೊರತೆ ಏನಿದೆ ಅಂದ್ರೆ ನಾಯಕರುಗಳ ತಿಕ್ಕಾಟ ಕೊರತೆಯಿಂದ ನಾವು ಜಿಲ್ಲೆಯಲ್ಲಿ ಹಿಂದೆ ಹಿಂದೆ ಬೀಳಕತ್ತೀವಿ ಅನ್ನುವಂತ ಭಾವನೆ ನನ್ನಲ್ಲಿದೆ. ಯಾಕಂದ್ರೆ ಈಗಾಗಲೇ ಈಗ ಒಂದು ಖಾಸೀಕರಣ ವೈದ್ಯಕೀಯ ಈಗಾಗಲೇ ಎರಡಿದಾವ, ಬಿ ಎಲ್ ಡಿ ಒಂದಿದೆ, ಆಲಮೀನ್ ಒಂದಿದೆ. ಇನ್ನೂ ಎಷ್ಟು ಖಾಸಗೀಕರಣ ಮಾಡೋದು? ಮಾಡ್ಲಿ, ಖಾಸೀಕರಣ ಮಾಡೋರು ನಾಯಕರುಗಳು ತೊಂಬರ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ. ಇನ್ನೂ ಹತ್ತು ತೊಂಬರ್ಲಿ. ನಾ ಈಗಾಗಲೇ ಒಂದು ಮಾಧ್ಯಮ ವರದಿ ಮುಖಾಂತರ ನಾನು ಈಗಾಗಲೇ ಈ ಸ್ಟ್ರೈಕ್ ಒಂದಕ್ಕಿಂತ ಮುಂಚಿತವಾಗಿ ನನ್ನ ಆಫೀಸಲ್ಲಿ ನಾನು ಈಗಾಗಲೇ ಇದ್ರ ಬಗ್ಗೆ ಹೇಳಿದ್ದೀನಿ. ಇನ್ನೂ ನಾಯಕರುಗಳು ಇನ್ನೂ ನೂರು ಮೆಡಿಕಲ್ ಕಾಲೇಜ್ ತರಲಿ, ನಮ್ದೇನ್ ಅಭ್ಯಂತರ ಇಲ್ಲ. ಆದ್ರೆ ಬಡವರು, ದೀನರು, ದಲಿತರು, ಅಲ್ಪಸಂಖ್ಯಾತರು ಇರ್ಬೋದು, ಯಾವುದೇ ಒಂದು ಜಾತಿಯಲ್ಲಿ ಸಾಕಷ್ಟು ಬಡವರು ಇದ್ದೀವಿ. ಅವರು ತೊಂಬತ್ ಪರ್ಸೆಂಟ್ ಮಾಡಿದ್ರು ಕೂಡ ಅವ್ರಿಗೆ ಎರಡು ಕೋಟಿ ಒಂದು ಕೋಟಿ ಡೊನೇಷನ್ ಕೊಟ್ಟು ಮೆಡಿಕಲ್ಗೆ ಹೋಗೋದು ಆಗ್ತಾ ಇಲ್ಲ. ಅಂತವ್ರಿಗೆ ಒಂದು ಅವಕಾಶ ಜಿಲ್ಲೆಯಲ್ಲಿ ನಾವು ಕೊಡ್ಬೇಕಲ್ವಾ? ಯಾಕೆ ನೀವು ಸರ್ಕಾರದವ್ರ ಮೀನ ಮೇಷ ಎತ್ತ ಒತ್ತಡ ಹಾಕಿ ಹಾಕ್ತಾ ಇದ್ದೀರಿ? ಪಿ ಪಿ ಮಾದರಿ, ಪಿ ಪಿ ಮಾದರಿ, ಏನ್ ಪಿ ಪಿ ಇದು? ನೂರ ಐವತ್ತು ಎಕರೆ ನಮ್ಮ ಸರ್ಕಾರದ ಭೂಮಿ ನಮ್ಮ ಜಿಲ್ಲೆಯಲ್ಲಿದೆ. ಯಾವ ಜಿಲ್ಲೆಯಲ್ಲಿ ಇಷ್ಟು ಭೂಮಿ ಇಲ್ಲ.
ನೂರ ಐವತ್ತು ನೂರ ನಲವತ್ತೊಂಬತ್ತು ಎಕರೆ ಮ್ಯಾಲ ಗುಂಟೆ ಇದೆ. ಇಂಥ ಒಂದು ಜಾಗದಲ್ಲಿ ಮೆಡಿಕಲ್ ಕಾಲೇಜ್ ಓಪನ್ ಮಾಡ್ಲಿಕ್ಕೆ ಇವತ್ತು ಮುಖ್ಯಮಂತ್ರಿಗಳ ಹಿಂದೆ ಮುಂದೆ ನೋಡ್ತಾರಂದ್ರೆ ಇದು ನಮಗ ನಾಚಿಕೆ ಇರ್ತಾನಂತ ನಮಗ ಅನಿಸ್ತು. ಯಾಕಂದ್ರೆ ಎಷ್ಟೋ ನೋಡಿದ್ವಿ ನಾವು, ಎಷ್ಟೋ ಡಾಕ್ಟರ್ಸ್ಗಳು ನೋಡಿದ್ವಿ ನಾವು, ಬರೇ ರೊಕ್ಕ ಕೊಟ್ಟು ಡಾಕ್ಟರ್ ಆಗೋ ನೋಡಿದ್ವಿ ನಾವು. ಆದ್ರೆ ಬಡತನದಲ್ಲಿದ್ದವನು ಕೂಡ ಇವತ್ತ ಡಾಕ್ಟರ್ ಆಗ್ಲಿ, ಈ ಜಿಲ್ಲೆಗೆ ಸೇವೆ ಸಲ್ಲುವಂತ ಯುವಕರು ಹೊರಗೆ ಬರಲಿ ಅನ್ನುವಂತ ಭಾವನೆ ನಮ್ಮ ರಾಜಕೀಯ ಜನಪ್ರತಿನಿಧಿ ಎಲ್ಲಾ ಶಾಸಕರು, ಎಂಟು ಶಾಸಕರುಗಳಲ್ಲಿ ಬರಬೇಕು. ಈಗಾಗಲೇ ಸಂಸದರು ಸೂಚನೆ ಮಾಡಿದ್ದಾರೆ. ಯಾವತ್ತಲೂ ನಮ್ಮ ಹೋರಾಟಗಾರರು ಎದಿಗೊಂದು ಕತ್ಕೊಂಡಲ್ಲ, ನೀವು ಇದಿಷ್ಟಕ್ಕೆ ಹೋರಾಟ ಇದು ಇದು ನಾಂದಿ ಅಂತ ನಾವು ತಿಳ್ಕೊಳ್ಳೋಣ. ನಾವು ಪ್ರತಿ ತಾಲೂಕಿನಲ್ಲಿ ಪ್ರತಿ ಗ್ರಾಮಗಳಲ್ಲಿ ಹೋರಾಟ ಮಾಡ್ಲಿಕ್ಕೂ ಕೂಡ ನಾವು ನಿಮ್ಮ ಜೊತೆಗೆ ನಾವು ರೆಡಿ ಇದ್ದೀವಿ ಅನ್ನೋಂಥ ಮಾತನ್ನು ನಾನು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ಹೋರಾಟ ಮಾಡೋರಿಗೆ ಸಂಬಂಧಪಟ್ಟಂತ ವಿಷಯವಲ್ಲ, ಇದು ಇಡೀ ಜಿಲ್ಲೆಗೆ ಸಂಬಂಧಪಟ್ಟಂತ ವಿಷಯ. ಯಾಕಂದ್ರೆ ಇಲ್ಲಿ ನೂರ ನಲವತ್ತೊಂಬತ್ತು ಎಕರೆ ಆಸ್ತಿ ಇಟ್ಕೊಂಡು ನಾವ್ ಇನ್ನ ಪಿ ಪಿ ಮಾದರಿಯಲ್ಲಿ ಬೇಡ್ತೀವಿ, ನಾವ್ ಇನ್ನೂ ಪಿ ಪಿ ಮಾದರಿಯಲ್ಲಿ ಕೊಡ್ರಿ, ಇನ್ನೂ ಲೂಟಿ ನಾವು ಮಾಡ್ಬೇಕನ್ನುವಂತ ಭಾವನೆ ಇಟ್ಕೊಂಡು ಬೇಡಿಕೆ ವಿಧಾನಸೌಧದಲ್ಲಿ ಇಟ್ಟರೆ ಅದು ಯಾವ್ದು ಕೆಲಸ ಆಗ್ತಾ ಇಲ್ಲ, ಆಗಕ್ಕೆ ಬಿಡಕ್ಕೂ ಇಲ್ಲ. ಅದಕ್ಕೆ ತಾವೆಲ್ಲರೂ ಗಟ್ಟಿಯಾಗಿರ್ರಿ. ನಾವು ಜನತಾದಳ ನಿಮ್ಮೊಂದಿಗೆ ಯಾವತ್ತೂ ಇರ್ತೀವಿ. ನಾನು ಸಮಯ ಬಂದ್ರೆ ತಮ್ಮ ನಿಯೋಗನ ಕುಮಾರಣ್ಣನ ಮೇಲೆ ಕರ್ಕೊಂಡು ಹೋಗ್ಲಿಕ್ಕೂ ನಾನು ರೆಡಿ ಇದ್ದೀನಿ ಅನ್ನೋಂಥ ಮಾತನ್ನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಈಗಾಗಲೇ ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ. ಇನ್ನು ಮುಂದೆ ಇದು ಉಗ್ರವಾದ ಹೋರಾಟಕ್ಕೆ ಆದ್ರೆ ತಮ್ಮ ನಿಯೋಗದೊಂದಿಗೆ ಇವತ್ತ ನಮ್ಮ ಇವತ್ತ ಕೇಂದ್ರ ಮಂತ್ರಿಯವರ ಅಂತ ಮಾಜಿ ಮುಖ್ಯಮಂತ್ರಿ ಜನಪ್ರಿಯ ನಾಯಕರಾಗಿದ್ದ ಕುಮಾರಣ್ಣವರ ಹತ್ರ ತಮ್ಮೆಲ್ಲರನ್ನ ಕರ್ಕೊಂಡೋಗಿ ಅವ್ರ ಗಮನಕ್ಕೆ ತಂದು ಇದನ್ನ ಅವ್ರ ಬೆಂಬಲನು ಕೂಡ ತಮಗ ಆ ಸೂಚಿಸುವಂತ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ದೀವಿ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ತಮಗೆ ಹೇಳ್ತಾ, ಯಾವುದೇ ಒಂದು ಹೋರಾಟ ಇರ್ಲಿ, ಗಟ್ಟಿ ಇರ್ಲಿ, ಯಾವತ್ತೂ ಅಸಮಾಧಾನ ಮತ್ತೆ ಆಮೇಲೆ ಏನ್ ನಾಲ್ಕು ದಿನ ಕುಂದಿರ್ತಾರ ಹೋಗ್ತಾರಂತೆ ಎನ್ನುವಂತ ಭಾವನೆ ಬೇಡ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಗಟ್ಟಿ ಹೋರಾಟ ಮಾಡ್ಲಿಕ್ಕೆ ತಾವು ತಯಾರಾಗಿರಿ. ನಾವು ನಿಮ್ಮ ಜೊತೆಗೆ ಇರ್ತೀವಿ. ಯಾವುದೇ ಕಾಲಕ್ಕೂ ಇಲ್ಲಿ ಪಿ ಪಿ ಮಾದರಿ ಬಿಟ್ಟು ಇಲ್ಲಿ ಮೆಡಿಕಲ್ ಕಾಲೇಜ್, ಸರ್ಕಾರದ ವೈದ್ಯಕೀಯ ಕಾಲೇಜ್ ಓಪನ್ ಮಾಡುವವರೆಗೂ, ಇವತ್ತು ಸರ್ಕಾರ ನಮಗೆ ಭರವಸೆ ಕೊಡುವವರೆಗೂ ನಾವು ಹೋರಾಟ ಗಟ್ಟಿಗೊಳಿಸೋಣ. ಇವತ್ತು ನೋಡೋಣ, ಇನ್ನೂ ಒಂದು ಸ್ವಲ್ಪ ದಿವಸ ನೋಡೋಣ, ಜಿಲ್ಲಾಧಿಕಾರಿ ಅವರು ಏನ್ ನಿರ್ಣಯ ತಗೊಂತಾರ ನೋಡೋಣ, ಇಲ್ಲಿ ಶಾಸಕರು ಏನ್ ನಿರ್ಣಯ ತಗೊಂತಾರ ನೋಡೋಣ, ಇಲ್ಲಿ ಮಂತ್ರಿಗಳು ಏನ್ ನಿರ್ಣಯ ತಗೊಂತಾರ ನೋಡೋಣ. ಮುಂದಿನ ನಿರ್ಮಾಣಗಳಲ್ಲಿ ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ತಯಾರಾಗಿರೋಣ ಅನ್ನೋಂಥ ಮಾತನ್ನು ಇಲ್ಲಿ ಹೇಳಿ, ಯಾವತ್ತೂ ಯಾರು ಎದೆಗುಂದದೆ ಇದು ನಾವು ಗಟ್ಟಿ ನಿರ್ಧಾರವನ್ನು ತಗೊಂಡು ಹೋರಾಟನ ಮುನ್ ಮುನ್ನುಗ್ಗೋಣ. ಯಾವುದೇ ಪರಿಸ್ಥಿತಿಯಲ್ಲಿ ಇದರಲ್ಲಿ ಹಿಂದಕ್ಕೆ ಸರಿಯುವಂತ ಮಾತೇನೇ ಇಲ್ಲ ಅನ್ನುವಂತ ಮಾತನ್ನು ಹೇಳಿ ಇವತ್ತ ನಾವು ತಮಗೆ ಅದ್ದೂರಿಯಾಗಿ ತಮಗೆ ಬೆಂಬಲ ಸೂಚಿಸಿ ಮುಂದಿನ ದಿನಗಳಲ್ಲಿ ನಾವು ರಾಜ್ಯ ನಾಯಕರು ಕೂಡ ಇದನ್ನ ಗಮನಕ್ಕೆ ತರ್ತೀವಿ ಅನ್ನುವಂತ ಮಾತನ್ನು ಹೇಳಿ ನನ್ನೊಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಾವು ಆ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ kumarswamy ಅವರ ನೇತೃತ್ವದಲ್ಲಿ ಅಥವಾ ದೇವೇಗೌಡರ ಸಹಾಯ ಪಡ್ಕೊಂಡು ಒಟ್ಟಿನಲ್ಲಿ ಇವತ್ತ ನರೇಂದ್ರ ಮೋದಿ ಅವರವರೆಗೂ ಕೂಡ ನಾವು ಪ್ರಯತ್ನ ಮುಂದುವರ್ಸೋಣ, ಯಾವ ಕಾರಣಕ್ಕೂ ಹೋರಾಟ ಹಿಂದಕ್ಕೆ ತಕ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ ನಮ್ಮ ಮಾಡಿ ಸರ್ ಹೇಳಿದ್ರು. ಅವರಿಗೆ ನಮ್ಮ ಹೋರಾಟ ಸಮಿತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇವೆ. ಮತ್ತೊಮ್ಮೆ ಧನ್ಯವಾದಗಳು ಸರ್. ಹೌದು, ಬಹಳ ಗಟ್ಟಿ ದನಿಯಿಂದ ನಾವು ಆರಂಭದ ದಿನಗಳಿಂದ ನಮ್ಮೆಲ್ಲ ಹೋರಾಟಗಾರರು ಕೂಡ ಹೇಳ್ಕೊತ ಬಂದಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಹೋರಾಟ ಯಾವ ಕಾರಣಕ್ಕೂ ನಾವು ಹಿಂದ್ ಪಡೆಯುವುದಿಲ್ಲ ಅಂತೇಳಿ. ಒಂದು ಈ ಅಂಬೇಡ್ಕರ್ ಸರ್ಕಲ್ ಇಂದ ಎರಡು ಮೆರವಣಿಗೆ ಹೊರಟಾಗ ಈ ಹೋರಾಟ ಎಂಡ್ ಆಗುತ್ತೆ. ಒಂದು ಅದು ನಮಗೆ ಮೆಡಿಕಲ್ ಕಾಲೇಜ್ ಬಂತು ಅಂತ ಹೇಳಿ ವಿಜಯೋತ್ಸವದ ಮೆರವಣಿಗೆ ಆಗಿರ್ಬೋದು, ಅಥವಾ ಹೋರಾಟಗಾರರ ಶವಯಾತ್ರೆ ಆಗಿರ್ಬೋದು. ಇದು ನಿರ್ಧಾರ ಆಗಿರೋದ್ರಿಂದ ಯಾವ ಕಾರಣಕ್ಕೂ ಕೂಡ ಎಂದೂ ಕೂಡ ಹಿಂದೆ ಹಾಕುವಂತ ಪ್ರಶ್ನೆನೇ ಬರೋದಿಲ್ಲ. ಇಲ್ಲಿ ಇದು ಈ ಒಂದು ಗಟ್ಟಿಯಾದ ಹೋರಾಟನ ನಾವು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇದೀವಿ. ಅಷ್ಟೇ ಅಲ್ಲ, ಜಿಲ್ಲೆಯ ಜನರು ಕೂಡ ನಮಗೆ ತುಂಬಾ ಅಭೂತಪೂರ್ವ ಬೆಂಬಲ ಕೊಡ್ತಾ ಇದ್ದಾರೆ. ಇವನು ದಾರಿ ಹೋಗೋ ಹೋಗೋರು ಬರೋ ಒಂದು ಹತ್ತು ಇಪ್ಪತ್ತು ರೂಪಾಯಿ ಒಂದು ಕಾಣಿಕೆ ಹಾಕಿ ಈ ಹೋರಾಟದ ಜೊತೆಗೆ ನಾವಿದ್ದೀವಿ ಅಂತ ಹೇಳುವಂತವ್ರು ಇದ್ದಾರೆ. ಹಳ್ಳಿಗಳಿಂದ ಬಂದಿರತಕ್ಕಂತ ಯುವಕರ ತಂಡ ಬಂದು ಈ ಹೋರಾಟನ ಬೆಂಬಲಿಸ್ತಾ ಇದ್ದಾರೆ. ಈಗ ಮನ್ ಮತ್ತೆ ನಮ್ಮ ಮಾಡಿ ಸರ್ ಕೂಡ ಮಾತಾಡಿದ್ರು. ಇಂತ ಹಲವಾರು ಸಂಘ ಸಂಸ್ಥೆ ಪಕ್ಷಾತೀತವಾಗಿ ಈ ಹೋರಾಟನ ಬೆಳೆಸ್ತಾ ಇದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ತಿಳಿಸ್ತಾ ಇದೀವಿ.
ನಿನ್ನೆ ಒಂದು ಕರೆಗೆ ಹೋಗೊಟ್ಟು ನಮ್ಮ jds ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತ ಸನ್ಮಾನ್ಯ ಶ್ರೀ ಬಸನಗೌಡ ಮಾಡ್ಗಿಯವರು ಅವರು ಮಾತು ಕೊಟ್ಟಂತೆ ಇವತ್ತು ಅವರ ಎಲ್ಲ ಪಕ್ಷದ ಪದಾಧಿಕಾರಿಗಳ ಜೊತೆಗೆ ಬಂದು ಇವತ್ತು ನಮ್ಮ ಮೂವತ್ತಾರನೆಯ ದಿನದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಬಂದು ಬೆಂಬಲಿಸಿ ಇವತ್ತು ನಮಗೆ ನೈತಿಕ ಬೆಂಬಲವನ್ನು ನೀಡಿ ನಾವು ನಿಯೋಗದ ಮೂಲಕ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಕೇಂದ್ರ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ kumarswamy ಅವರನ್ನು ಭೇಟಿ ಆಗೋಣ, ನಿಯೋಗದ ಮೂಲಕ ನಿಮ್ಮೊಂದಿಗೆ ನಾವಿದ್ದೀವಿ ಅಂತೇಳಿ ನಮಗೆ ಸಾಥ್ ನೀಡಿದಂತ ನಮ್ಮ ಬಸನಗೌಡ ಮಾಡ್ಗಿಗೌಡರಿಗೆ ನಮ್ಮ ಹೋರಾಟ ಸಮಿತಿಯ ಪರವಾಗಿ ಮತ್ತೊಮ್ಮೆ ತುಂಬ ಹೃದಯದ ಜೋರಾದ ಚಪ್ಪಾಳೆ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಆಗಮಿಸಿದಂತ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾಗಿರುವಂತ ಪೀರ್ ಪಾಷಾ ಗಚ್ಚಿನ್ಮಲ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ನಾನು ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತ ನಮ್ಮ ಆತ್ಮೀಯರಾಗಿರುವಂತ ರಾಜು ಹಿರೇಮಠ ಅವರನ್ನು ಕೂಡ ನಾನು ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಹಾಗೆ ತಾಲೂಕು ಅಧ್ಯಕ್ಷರಾಗಿರುವಂತ ಈಗಾಗಲೇ ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ನಮ್ಮ ಜೊತೆಗೆ ಇರುವಂತ ಆತ್ಮೀಯ ಮಿತ್ರರಾಗಿರುವಂತ ನಿಂಗನಗೌಡ ಸೊಲ್ಲಾಪುರ ಅವರನ್ನು ಕೂಡ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಹಾಗೆ ನನ್ನ ಆತ್ಮೀಯ ಮಿತ್ರರಾಗಿರುವಂತ ಹರೀಶ್ ದೇವಜಿ ಅವರನ್ನು ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ ರವಿ ಚವ್ಹಾಣ್ ಅವರು ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ.
ಅವರು ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಗರ ಅಧ್ಯಕ್ಷರಾಗಿರುವಂತಹ ಪ್ರಶಾಂತ್ ಕಿಣಿಗಿ ಅಣ್ಣವರು ಕೂಡ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ ಲಕ್ಷ್ಮಣ ಹಿಪ್ಪರಿಗೆ ಅವರು ಕೂಡ ಧನ್ಯವಾದ ಅರ್ಪಿಸುತ್ತಾ ಇವತ್ತು ನಮ್ಮ ವೇದಿಕೆಗೆ ಬಂದು ಬೆಂಬಲಿಸಿದಂತ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ವೇದಿಕೆಯಿಂದ ನಾನು ನಾ ಈ ಬೀಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.